ಮೊದಲನೇ ಸಮುವೇಲ ಪುಸ್ತಕ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನ ನೋಡಿಕೊಳ್ಳೋಣ ಬನ್ನಿ. ಆಗ ಸಮುವೇಲನು, ನಿನ್ನ ದೇವರಾದ ಯೆಹೋವನು ಕೊಟ್ಟ ಆಜ್ಞೆಯನ್ನು ಕೈಕೊಳ್ಳದೆ ನೀನು ಬುದ್ಧಿಹೀನ ಕಾರ್ಯವನ್ನು ಮಾಡಿದೆ. ಆತನು ನಿನ್ನ ರಾಜ್ಯವನ್ನು ಇಸ್ರಾಯೇಲ್ಯರಲ್ಲಿ ಶಾಶ್ವತವಾಗಿ ಸ್ಥಿರಪಡಿಸಬೇಕೆಂದು ಯೆಹೋವನು ಉದ್ದೇಶಿಸಿದನು. ಈಗಲಾದರೂ ನಿನ್ನ ರಾಜ್ಯವು ನಿಲ್ಲುವುದಿಲ್ಲ. ಜಾಗ್ರತೆಯಿಂದ ಕೇಳಿ ಪ್ರಿಯರೇ, ಸೌಲನ ವಿಷಯದಲ್ಲಿ ದೇವರಿಗಿರುವ ಉನ್ನತವಾದ ಆಲೋಚನೆಗಳೇನು ಗೊತ್ತಾ? ಸೌಲನ ರಾಜ್ಯವನ್ನು ದೇವರು ಅಂತೆ ಸದಾಕಾಲ ಇಡಬೇಕು ಎಂಬುದಾಗಿ ಆಶಿಸಿದ್ರಂತೆ. ಸಹೋದರ ಸಹೋದರಿಯರೇ, ನನ್ನ ದೇವರು ನಿಮ್ಮನ್ನು ತಾತ್ಕಾಲಿಕವಾಗಿ ಆಶೀರ್ವದಿಸಬೇಕೆಂದು ಬಯಸುವುದಿಲ್ಲ. ನಾನು ಪ್ರಕಟಿಸುವಂತಹ ದೇವರು ನಿಮ್ಮ ಜೀವಿತದಲ್ಲಿ ತಾತ್ಕಾಲಿಕವಾಗಿರುವಂತಹ ಉದ್ಯೋಗವಾಗಲಿ, ತಾತ್ಕಾಲಿಕವಾಗಿರುವಂತಹ ಆರ್ಥಿಕ ಸ್ಥಿರತೆಯಾಗಲಿ, ತಾತ್ಕಾಲಿಕವಾಗಿರುವಂತಹ ವ್ಯಾಪಾರದಲ್ಲಿನ ಲಾಭವಾಗಲಿ, ತಾತ್ಕಾಲಿಕವಾಗಿ ನಿಮ್ಮ ಮನೆಯಲ್ಲಿ ಸುಖವಾಗಲಿ ಸೌಖ್ಯವಾಗಲಿ ಕೊಡಬೇಕೆಂದು ದೇವರು ಇಚ್ಛಿಸುತ್ತಾ ಇಲ್ಲ. ನೀವು ಬದುಕಿರುವವರೆಗೂ ದೇವರು ನಿಮ್ಮನ್ನು ಆಶೀರ್ವದಿಸಬೇಕೆಂದು ಬಯಸುತ್ತಿದ್ದಾರೆ. ನೀವು ಬದುಕಿರುವವರೆಗೂ ನಿಮ್ಮ ಜೀವಿತದಲ್ಲಿ ಆರ್ಥಿಕ ಸ್ಥಿರತೆಯನ್ನು ಕೊಡಲು ಇಚ್ಛಿಸುತ್ತಾ ಇದ್ದಾರೆ. ನೀವು ಬದುಕಿರುವವರೆಗೂ ನಿಮ್ಮ ಜೀವಿತದಲ್ಲಿ ಸುಖವನ್ನು, ಸೌಖ್ಯವನ್ನು, ಸಮಾಧಾನವನ್ನು, ಸಮೃದ್ಧಿಯನ್ನು, ಸಂತೃಪ್ತಿಯನ್ನು ಕೊಡಬೇಕೆಂದು ದೇವರು ಬಯಸುತ್ತಿದ್ದಾರೆ. ನಾನು ಪ್ರಕಟಿಸುವಂತಹ ದೇವರು ಒಬ್ಬ ವ್ಯಕ್ತಿಗೆ ತಾತ್ಕಾಲಿಕವಾಗಿ ಆಶೀರ್ವದಿಸುವ ಆತನಲ್ಲ, ಶಾಶ್ವತವಾಗಿ ಒಬ್ಬ ವ್ಯಕ್ತಿಯನ್ನು ಆಶೀರ್ವದಿಸುವಂತಹ ಅದ್ಭುತನಾದ ದೇವರೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು ಆಗಿದ್ದಾರೆ. ಆದರೆ ಈ ದಿನ ಬಹುತೇಕ ಜನರು ತಾತ್ಕಾಲಿಕವಾದಂತಹ ಆಶೀರ್ವಾದಗಳನ್ನೇ ನೋಡುತ್ತಾ ಇದ್ದಾರೆ. ಒಂದು ತಿಂಗಳು ಚೆನ್ನಾಗಿದ್ರೆ ಇನ್ನೊಂದು ತಿಂಗಳು ಚೆನ್ನಾಗಿರಲ್ಲ, ಕಾರಣ ತಾತ್ಕಾಲಿಕ. ಒಂದು ತಿಂಗಳು ಜೇಬು ತುಂಬಿದಾಗಿರುತ್ತೆ, ಇನ್ನೊಂದು ತಿಂಗಳು ಜೇಬು ಖಾಲಿಯಾಗಿರುತ್ತೆ, ಕಾರಣ ತಾತ್ಕಾಲಿಕ. ಒಂದು ತಿಂಗಳು ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇರುತ್ತೆ, ಮತ್ತೊಂದು ತಿಂಗಳು ಬಂದ ಕೂಡಲೇ ಕುಟುಂಬವೆಲ್ಲ ಅಲ್ಲಕಲ್ಲೋಲವಾಗುತ್ತೆ, ಕಾರಣ ತಾತ್ಕಾಲಿಕ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ಸೌಲನ ಜೀವಿತದ ವಿಷಯದಲ್ಲಿ ದೇವರಿಗಿರುವ ಆಲೋಚನೆ ಏನೆಂದರೆ ಸದಾಕಾಲವೂ ನಿನ್ನ ರಾಜ್ಯವನ್ನು ಸ್ಥಿರಪಡಿಸಬೇಕೆಂದು ದೇವರು ಆಶಿಸಿದರು. ಸೌಲನೇ, ನಿನ್ನ ವಿಷಯದಲ್ಲಿ ದೇವರಿಗಿರುವ ಆಲೋಚನೆಗಳು ಬಹುಶ್ರೇಷ್ಠವಾಗಿವೆ. ಸದಾಕಾಲವೂ ನಿನ್ನ ಸಿಂಹಾಸನ ಇರಬೇಕೆಂದು, ನಿನ್ನ ರಾಜ್ಯ ಇರಬೇಕೆಂದು ದೇವರು ಆಶಿಸಿದಾರಯ್ಯ. ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮ ವಿಷಯದಲ್ಲಿ ನಮ್ಮ ದೇವರ ಆಲೋಚನೆ ಏನಾಗಿದೆ ಗೊತ್ತಾ? ನೀವು ಸದಾಕಾಲ ಆಶೀರ್ವಾದಕರವಾಗಿರಬೇಕೆನ್ನುವಂಥದ್ದಾಗಿದೆ. ಸದಾಕಾಲವು ನಿಮ್ಮ ತಲೆಮಾರಿಗೂ ನಿಮ್ಮ ನಂತರದ ತಲೆಮಾರಿಗೂ ನಿಮ್ಮ ಆತ್ಮಿಕತೆ ಆದರ್ಶವಾಗಿರಬೇಕೆನ್ನುವಂಥದ್ದಾಗಿದೆ. ನಿಮ್ಮ ಮೇಲೆ ಇಟ್ಟಿರುವ ದೇವರ ಆಶೀರ್ವಾದವು ನಿಮ್ಮ ಮಕ್ಕಳಿಗೂ ಮಕ್ಕಳ ಮಕ್ಕಳಿಗೂ ಮಕ್ಕಳ ಮಕ್ಕಳಿಗೂ ದೇವರು ಹಂಚಿಕೊಡಬೇಕೆಂದು ಆಶಿಸುತ್ತಿದ್ದಾರೆ. ಆದರೆ ಸ್ವಂತ ಕೈಯಾರೆ.
ನೀವು ದೇವರಿಂದ ದೂರ ಜೀವಿಸುವುದಾದರೆ, ಮಾಡಕೂಡದ ಕೆಲಸ ಮಾಡುವುದಾದರೆ, ಅಪವಿತ್ರವಾದ ಕಾರ್ಯಕಲಾಪಗಳಲ್ಲಿ ಮುಳುಗಿ ತೇಲಾಡುವುದಾದರೆ, ದೇವರು ಬೇಡ ಅಂದಿರುವುದನ್ನು ಮಾಡುವುದಾದರೆ, ದೇವರು ಮಾಡಬೇಡ ಅಂದಿದ್ದನ್ನು ಮಾಡುವುದಾದರೆ, ಸ್ವಂತ ಕೈಯಾರೆ ನಿಮ್ಮ ಆಶೀರ್ವಾದಗಳನ್ನು ನೀವು ಕಳೆದುಕೊಳ್ತೀರಿ. ನಿಮ್ಮ ಮೇಲೆ ಇರುವ ದೇವರ ಆಶೀರ್ವಾದಗಳನ್ನು ನಿಮ್ಮ ಸ್ವಂತ ಕೈಯಾರೆ ಅಪವಿತ್ರವಾದ ಕಾರ್ಯಕಲಾಪಗಳಿಂದಾಗಲಿ, ನಿಮ್ಮ ಕಣ್ಣಿನಿಂದ ಕೆಟ್ಟ ಕೆಟ್ಟ ನೋಟ ನೋಡುವುದರಿಂದಾಗಲಿ ದೇವರ ಆಶೀರ್ವಾದಗಳನ್ನು ಕಳೆದುಕೊಳ್ಳುವುದಾದರೆ ನಿಮ್ಮಿಂದ ನಿಮ್ಮ ಮಕ್ಕಳಿಗೆ ಸೇರಬೇಕಾದ ಆಶೀರ್ವಾದಗಳು ಏನಾಗ್ತವೆ ಹೇಳಿ? ನಿಂತು ಹೋಗ್ತವೆ. ಸೌಲನ ಜೀವಿತದಲ್ಲಿ ನಡೆದಿರೋದು ಅದೇ. ಆ ವಿವೇಕದ ಕೆಲಸ ಮಾಡಿದೆ, ಬುದ್ಧಿಹೀನನಂತೆ ನಡ್ಕೊಂಡಿದೆ, ಬುದ್ಧಿ ಇಲ್ಲದಂತೆ ಜೀವಿಸಿದೆ. ನೀನು ಬುದ್ಧಿ ಇಲ್ಲದಂತೆ ಜೀವಿಸಿದೆ, ಬುದ್ಧಿಹೀನನಾಗಿ ಜೀವಿಸಿದೆ, ಬುದ್ಧಿಹೀನದ ಕೆಲಸ ಮಾಡಿದೆ. ಫಲಿತವಾಗಿ ದೇವರು ನಿನ್ನ ಕುರಿತಾಗಿ ಆಶಿಸಿರುವಂತಹ ಜೀವಿತವನ್ನು ನೀನು ಕಳೆದುಕೊಂಡೆ. ನಿನ್ನ ರಾಜ್ಯವು ನಿನ್ನ ಕೈಯಿಂದ ಕಿತ್ತುಕೊಳ್ಳಲಾಗ್ತದೆ. ವಾಸ್ತವದಲ್ಲಿ ಆ ರಾಜ್ಯವು ಸೌಲನ ಕೈಯಲ್ಲೇ ಇರುವುದಾದರೆ ಸೌಲನ ಮಕ್ಕಳು ಏನಾಗ್ತಾ ಇದ್ರು? ರಾಜ್ಯವನ್ನು ಪರಿಪಾಲಿಸುವಂತಹ ರಾಜರಾಗ್ತಾ ಇದ್ರು. ಸೌಲನ ಮೊಮ್ಮಕ್ಕಳು ಏನಾಗ್ತಾ ಇದ್ರು? ರಾಜರಾಗ್ತಾ ಇದ್ರು. ಮೊಮ್ಮಕ್ಕಳು ಏನಾಗ್ತಾ ಇದ್ರು? ರಾಜರಾಗ್ತಾ ಇದ್ರು. ಅದನ್ನೇ ಪ್ರಿಯರೇ ದೇವರು ಕೋರಿಕೊಂಡದ್ದು. ಸಹೋದರರೇ ಕೇಳ್ತಾ ಇದ್ದೀರಾ? ಸಹೋದರಿಯರೇ ಕೇಳ್ತಾ ಇದ್ದೀರಾ? ನಿಮ್ಮ ಮೇಲಿರುವ ಆಶೀರ್ವಾದಗಳು ನಿಮ್ಮ ಮಕ್ಕಳಿಗೂ ಅವರ ಮಕ್ಕಳಿಗೂ ಮಕ್ಕಳ ಮಕ್ಕಳಿಗೂ ಅವು ಸೇರಬೇಕಾದರೆ ನೀವು ಸಾಯುವವರೆಗೂ ಆಶೀರ್ವಾದಕರವಾಗಿ ಜೀವಿಸಬೇಕು. ನೀವು ಸಾಯುವವರೆಗೂ ಆದರ್ಶಕರವಾಗಿ ಜೀವಿಸಬೇಕು. ಅರ್ಧದಲ್ಲಿಯೇ ನಿಮ್ಮ ಜೀವಿತ ಮುಕ್ತಾಯಗೊಳ್ಳುವಂಥದ್ದಾಗಿರಬಾರದು. ಮಾಡಿರುವ ತಪ್ಪುಗಳಿಗಾಗಿ, ಮಾಡಿರುವ ಪಾಪಗಳಿಗಾಗಿ ಅಲ್ಲಸಲ್ಲದ ರೋಗ ತಂದುಕೊಂಡು ಅಕಾಲಿಕ ಮರಣ ಹೊಂದಿ ನೀವು ಸಮಾಧಿಗೆ ಸೇರಬಾರದು. ಅರ್ಧದಲ್ಲಿಯೇ ನಿಮ್ಮ ಜೀವನ ಕತೆ ಮುಗಿದು ಹೋಗಬಾರದು. ನೀವು ಆಶೀರ್ವದಿಸಲ್ಪಡಬೇಕು. ಅದರ ಫಲಿತವಾಗಿ ನಿಮ್ಮ ತಲೆಮಾರು ನಂತರದ ತಲೆಮಾರುಗಳು ಆಶೀರ್ವದಿಸಲ್ಪಡಬೇಕು. ನೋಡೋಣ ಬನ್ನಿ ದೇವರೇನು ಹೇಳಿದಾರೆಂದು. ಆದಿಕಾಂಡ ಹದಿನೇಳನೇ ಅಧ್ಯಾಯ ಮೊದಲನೇ ವಚನದಿಂದ ಓದಿಕೊಳ್ಳೋಣ. ಅಬ್ರಹಾಮನು ತೊಂಬತ್ತೊಂಬತ್ತು ವರ್ಷದವನಾದಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟು, ನಾನು ಸರ್ವಶಕ್ತನಾದ ದೇವರು, ನನ್ನ ಸನ್ನಿಧಿಯಲ್ಲಿ ನನಗೆ ನಡೆದುಕೊಂಡು ದೋಷವಿಲ್ಲದವನಾಗಿ ಇರು. ಅಬ್ರಹಾಮನೇ, ನೀನು ನಿಂದಾರಹಿತನಾಗಿ ಜೀವಿಸು. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ ಯಥಾರ್ಥನಾಗಿ ಜೀವಿಸು. ದೇವರು ನಿಮ್ಮಿಂದ ನನ್ನಿಂದ ಕೋರಿಕೊಳ್ತಿರೋದು ಏನು ಗೊತ್ತಾ? ಯಥಾರ್ಥತೆ, ನೀತಿಯುಕ್ತವಾದ ಜೀವಿತ, ಪರಿಶುದ್ಧವಾದ ಜೀವಿತ ದೇವರು ಕೋರುತ್ತಿದ್ದಾರೆ. ಅಬ್ರಹಾಮನೇ, ನಿಂದಾರಹಿತನಾಗಿ ಜೀವಿಸು, ಪರಿಶುದ್ಧನಾಗಿ ಜೀವಿಸು, ಯಥಾರ್ಥನಾಗಿ ಜೀವಿಸು. ಯಾಕೆಂದರೆ ನಾನು ನಿನ್ನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುತ್ತೇನೆ ಅತ್ಯಧಿಕವಾಗಿ. ತಾತ್ಕಾಲಿಕವಾಗಿ ಅಂತ ಇದೆಯಾ? ಅತ್ಯಧಿಕವಾಗಿ ಅಂತ ಇದೆಯಾ? ಅತ್ಯಧಿಕವಾಗಿ ಅಂತ ಇದೆ. ಈ ದಿನ ಯಾರಾದರೂ ಇದ್ದೀರಾ ಅತ್ಯಧಿಕವಾಗಿ ದೇವರು ನನ್ನನ್ನು ಆಶೀರ್ವದಿಸಬೇಕೆಂದು ಬಯಸುವಂಥವರು? ಒಮ್ಮೆ ಅದನ್ನು ಬಾಯಿ ತೆರೆದು ಅತ್ಯಧಿಕ ಎಂದು ಹೇಳ್ರಿ. ದೇವರು ನನ್ನನ್ನು ಆಶೀರ್ವದಿಸಬೇಕೆಂದು ಆಶಿಸುತ್ತಿದ್ದೇನೆ.
ಹಾಗಾದರೆ ಏನ್ ಮಾಡಬೇಕು? ನಿನ್ನನ್ನು ಅತ್ಯಧಿಕವಾಗಿ ಅಭಿವೃದ್ಧಿಪಡಿಸುವೆನು ಎಂದು ಅಬ್ರಹಾಮನಿಗೆ ಹೇಳಿದನು. ಆಗ ಅಬ್ರಹಾಮನು ಸಾಷ್ಟಾಂಗವಾಗಿ ಅಡ್ಡ ಬೀಳಲು ದೇವರು ಅವನೊಂದಿಗೆ ಮಾತಾಡಿ, ಇಗೋ ಏನೆಂದರೆ, ನಾನಂತೂ ನಿನಗೆ ವಾಗ್ದಾನ ಮಾಡುತ್ತೇನೆ, ನೀನು ಅನೇಕ ಜನಾಂಗಗಳಿಗೆ ಮೂಲಪುರುಷನಾಗುವಿ. ಇನ್ನು ಮುಂದೆ ನಿನಗೆ ಅಬ್ರಾಮ ಎಂದು ಹೆಸರಿರುವುದಿಲ್ಲ. ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿರುವುದರಿಂದ ನಿನ್ನ ಹೆಸರು ಅಬ್ರಹಾಮನು ಎಂದು ಹೆಸರಿರುವುದು. ನಿನಗೆ ಅತ್ಯಧಿಕವಾಗಿ ಸಂತಾನವನ್ನು ಕೊಡುವೆನು, ನಿನ್ನೊಳಗಿಂದ ಜನಾಂಗಗಳು ಉತ್ಪತ್ತಿಯಾಗುವ ಹಾಗೆ ನೇಮಿಸಿಟ್ಟಿದ್ದೇನೆ. ಜನಾಂಗಗಳು ಅಂದರೆ ಅರ್ಥ ಗೊತ್ತಾ? ರಾಜ್ಯಗಳು ಬರುತ್ತವೆ ನಿನ್ನ ಮೂಲಕ. ಅದು ಆಶೀರ್ವಾದ ಅಂದ್ರೆ. ಸಿಸ್ಟರ್ಸ್ ಹೇಳ್ಬೋದು, ಏನ್ ಬ್ರದರ್, ಅಬ್ರಹಾಮನಿಗೆ ಎಲ್ಲ ಆಶೀರ್ವಾದಗಳು, ಹೆಣ್ಮಕ್ಳಿಗೆ ಯಾವ ಆಶೀರ್ವಾದ ಇಲ್ಲವೋ? ಹಾಗಾದರೆ ನೋಡೋಣ ಬನ್ನಿ, ಹದಿನೈದನೇ ವಚನ. ಮತ್ತು ದೇವರು ನಿನ್ನ ಹೆಂಡತಿಯಾದ ಸಾರಾಯಳ ಹೆಸರು ಸಾರಾಯಳು ಆಗಿರುವುದಿಲ್ಲ, ಯಾಕೆಂದರೆ ಆಕೆ ಹೆಸರು ಸಾರಳು. ನಿನ್ನ ಹೆಂಡತಿಯ ಹೆಸರು ಸಾರಾಯಳು ಅಲ್ಲ, ನಿನ್ನ ಹೆಂಡತಿಯ ಹೆಸರು ಸಾರಳು ಆಗಿರುತ್ತದೆ. ಯಾಕೆಂದರೆ ಏನ್ ಹೇಳ್ತಾರೆ ನೋಡಿ ದೇವರು, ನಾನು ಆಕೆಯನ್ನು ಆಶೀರ್ವದಿಸಿ ಆಕೆಯಿಂದ ನಿನಗೆ ಒಬ್ಬ ಮಗನನ್ನು ಅನುಗ್ರಹಿಸಿ ನಾನು ಆಕೆಯನ್ನು ಆಶೀರ್ವದಿಸುವೆನು, ಆಕೆ ಜನಾಂಗಗಳಿಗೆ ತಾಯಿಯಾಗಿ ಇರುವಳು, ಜನಾಂಗಗಳ ರಾಜರುಗಳು ಆಕೆಯಿಂದ ಹುಟ್ಟಿ ಬರುವರು ಎಂದು ಅಬ್ರಹಾಮನಿಗೆ ಹೇಳಿದನು. ಏನಂತೆ? ನಿನ್ನ ಹೆಂಡತಿಯನ್ನು ಆಶೀರ್ವದಿಸುತ್ತೇನೆ, ನಿನ್ನನ್ನೂ ಆಶೀರ್ವದಿಸುತ್ತೇನೆ, ನಿಮ್ಮಿಬ್ಬರನ್ನು ಆಶೀರ್ವದಿಸಿ ಜನಾಂಗಗಳಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಸ್ತೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಗಮನ ಕೊಟ್ಕೊಳ್ಳಿ. ನಿಮ್ಮ ಆತ್ಮಿಕ ಜೀವಿತವನ್ನು ಹಗುರವಾಗಿ ತೆಗೆದುಕೊಳ್ಬೇಡಿ. ನನ್ನ ಮಾತು ಅರ್ಥವಾಯ್ತಾ? ನಿಮ್ಮ ಆತ್ಮಿಕ ಜೀವಿತವನ್ನು ಹಗುರವಾಗಿ ತೆಗೆದುಕೊಳ್ಬೇಡಿ. ನಿಮ್ಮ ಮೂಲಕ ಮುಂಬರುವ ತಲೆಮಾರಿಗೆ, ತಲೆಮಾರುಗಳ ನಂತರದ ತಲೆಮಾರುಗಳಿಗೆ ದೇವರ ಪ್ರೀತಿ ಪ್ರವಹರಿಸುವಂಥದ್ದಾಗಿದೆ. ಏನಾಗಿದೆ? ದೇವರ ಪ್ರೀತಿ ನಿಮ್ಮಿಂದ ನಿಮ್ಮ ನೆಕ್ಸ್ಟ್ ತಲೆಮಾರಿಗೆ, ಆ ನಂತರದ ತಲೆಮಾರಿಗೆ, ಆ ನಂತರದ ತಲೆಮಾರಿಗೆ ಪ್ರವಹರಿಸುವಂಥದ್ದಾಗಿದೆ. ದೇವರ ಆಶೀರ್ವಾದ, ನಿಮ್ಮ ಮೇಲಿರುವ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆಯೂ, ಮಕ್ಕಳ ಮಕ್ಕಳ ಮೇಲೆಯೂ, ಮಕ್ಕಳ ಮಕ್ಕಳ ಮೇಲೆಯೂ ತಲೆಮಾರುಗಳ ನಂತರದ ತಲೆಮಾರುಗಳವರೆಗೂ ಪ್ರವಹರಿಸಬೇಕು ಎಂದು ದೇವರು ಆಶಿಸ್ತಿದ್ದಾರೆ. ಹಾಗಾದರೆ ಈಗ ಹೇಗಿರಬೇಕು? ನಿಂದಾರಹಿತರಾಗಿ ಜೀವಿಸಿರಿ, ಯಥಾರ್ಥರಾಗಿ ಜೀವಿಸಿರಿ. ಅದೇ ದೇವರ ವಾಗ್ದಾನ. ಈ ದಿನ ನನ್ನ ಮನವಿ, ಕ್ರೈಸ್ತಿಯ ಕುಟುಂಬದಲ್ಲಿರುವ ಪ್ರತಿ ತಂದೆ, ಪ್ರತಿ ತಾಯಿ ಯಥಾರ್ಥರಾಗಿ ಜೀವಿಸಬೇಕು. ಎದಕ್ಕಾಗಿ ಯಥಾರ್ಥರಾಗಿ ಜೀವಿಸಬೇಕಂದರೆ, ಯಥಾರ್ಥರಾಗಿ ಜೀವಿಸುವುದಾದರೆ ನೀವು ಆಶೀರ್ವದಿಸಲ್ಪಡ್ತೀರಿ. ನಿಮ್ಮ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆಯೂ ಪ್ರವಹರಿಸುತ್ತೆ. ಸೌಲನು ಯಥಾರ್ಥತೆಯನ್ನು ಕಳೆದುಕೊಂಡ.
ದೇವರು ನೇಮಿಸಿರುವ ನಿಯಮಗಳನ್ನೆಲ್ಲ ಪಕ್ಕಕ್ಕೆ ತಳ್ಳಿಹಾಕಿದ. ಇಷ್ಟಾನುಸಾರವಾಗಿ ಜೀವಿಸುವುದನ್ನು ಅಭ್ಯಾಸ ಮಾಡಿಕೊಂಡ. ದೇವರು ಒಂದನ್ನು ಮಾಡಂದ್ರೆ ಅವನು ಮತ್ತೊಂದನ್ನು ಮಾಡುವ ರೀತಿಯಲ್ಲಿ ತಯಾರಾದನು. ಕೊನೆಗೆ ಪ್ರತಿಫಲವಾಗಿ ಆದದ್ದೇನೆಂದರೆ ಸೌಲನು ರಾಜ್ಯವನ್ನೇ ಕಳೆದುಕೊಂಡ. ಸೌಲನ ನಂತರ ಪರಿಪಾಲನೆ ಮಾಡಬೇಕಾದ ಅವನ ಮಕ್ಕಳು ಕೂಡ ಸತ್ತೋದ್ರು. ಸೌಲನೂ ಕೊಲ್ಲಲ್ಪಡುತ್ತಾರೆ, ಸೌಲನೊಂದಿಗಿದ್ದ ಮಕ್ಕಳು ಕೊಲ್ಲಲ್ಪಡ್ತಾರೆ. ಸೌಲನು ತನ್ನ ಕುಟುಂಬಕ್ಕೆ ಶಾಪವಾಗಿ ಮಾರ್ಪಡುತ್ತಾನೆ, ತನ್ನ ಕುಟುಂಬವನ್ನೆಲ್ಲ ನಾಶ ಮಾಡಿಕೊಳ್ತಾನೆ. ಅವಿಧೇಯನಾಗಿರುವಂತಹ ತಂದೆ, ಅವಿಧೇಯಳಾಗಿರುವಂತಹ ತಾಯಿ ಮಕ್ಕಳಿಗೆ ಶಾಪ. ಅಪವಿತ್ರರಾಗಿ ಜೀವಿಸುವ ತಂದೆ ತಾಯಿ ಮಕ್ಕಳಿಗೆ ಶಾಪ ಬಿಟ್ಟು ಹೋಗ್ತಾರೆ ಎಂದು ಅರ್ಥ ಮಾಡಿಕೊಳ್ಳಿರಿ. ದಯವಿಟ್ಟು ಗಮನಿಸಿ. ಅದಕ್ಕಾಗಿಯೇ ಪ್ರತಿ ತಂದೆ, ಪ್ರತಿ ತಾಯಿ ತಮ್ಮ ಜೀವಿತ ತಿದ್ದುಕೊಳ್ಳಬೇಕು, ಅಪವಿತ್ರತೆಯನ್ನು ಜಯಿಸಬೇಕು, ಪರಿಶುದ್ಧತೆಯನ್ನು ಪ್ರೀತಿಸಬೇಕು, ಪರಿಶುದ್ಧರಾಗಿ ಜೀವಿಸಬೇಕು ಎಂದು ದೇವರು ಆಶಿಸುತ್ತಿದ್ದಾರೆ. ಕೇಳ್ತಿದ್ದೀರಾ? ಸೌಲನು ದೇವರನ್ನು ಕಳೆದುಕೊಂಡು, ದೇವರ ಸನ್ನಿಧಿಯನ್ನು ಕಳೆದುಕೊಂಡು ತನ್ನ ಕುಟುಂಬವನ್ನೆಲ್ಲ ನಾಶನ ಮಾಡಿಕೊಂಡ. ಮತ್ತೊಂದು ಕಡೆ ಏನೋ, ದಾವೀದನು ತನ್ನ ತಪ್ಪನ್ನು ತಿಳಿದುಕೊಂಡು ದೇವರ ಪಾದಗಳನ್ನು ಹಿಡಿದುಕೊಂಡು ತಾನು ಕಾಪಾಡಲ್ಪಡ್ತಾನೆ, ತನ್ನ ಕುಟುಂಬವನ್ನು ಮಕ್ಕಳನ್ನು ಕಾಪಾಡಿಕೊಳ್ಳಲು ಶಕ್ತನಾದನು. ಸೌಲನ ಜೀವಿತದಲ್ಲಿ ಸೂರ್ಯನು ಅಸ್ತಮಿಸಿದನು, ಕತ್ತಲೆಯೊಳಗೆ ಬೆರೆತು ಹೋದನು. ಆದರೆ ದಾವೀದನ ಜೀವಿತದಲ್ಲಿ ಸೂರ್ಯನು, ನೀತಿ ಸೂರ್ಯನು ಉದಯಿಸಿದನು. ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳು ಬರಲಿಕ್ಕಿದ್ದುವು. ಮತ್ತೆ ಸೌಲನ ಜೀವಿತದಲ್ಲಿ ಅವನು ದೇವರಿಗೆ ಅವಿಧೇಯನಾಗಿ ಯುದ್ಧಕ್ಕೆ ಹೋಗಿ ಸೋತು ತನ್ನನ್ನೇ ಹತ್ಯೆ ಮಾಡಿಕೊಳ್ತಾನೆ, ಸತ್ತು ಹೋಗ್ತಾನೆ. ದಾವೀದನ ಜೀವಿತದಲ್ಲಿ ದಾವೀದನನ್ನು ಕೊಲ್ಲಬೇಕೆಂದು ಬಯಸಿರುವಂತಹ ಶತ್ರುವಾಗಿರುವ ಸೌಲನು ಕೊಲ್ಲಲ್ಪಡುತ್ತಾನೆ, ಸತ್ತು ಹೋಗುತ್ತಾನೆ. ಈಗ ಶತ್ರು ಭೀತಿ ಇಲ್ಲ, ಕಷ್ಟಗಳು ತೀರಿ ಹೋದುವು, ಕಳೆದುಕೊಂಡಿರುವ ಸಮಸ್ತವನ್ನು ಹೊಂದಿಕೊಂಡನು. ಮಾತ್ರವಲ್ಲ, ದಾವೀದನನ್ನು ಕೊಲ್ಲಲು ಪ್ರಯತ್ನಿಸಿರುವ ಶತ್ರು ಕೂಡ ಸತ್ತು ಹೋದನು. ಈಗ ನನಗೆ ಯಾವ ಕೊರತೆಯೇ ಇಲ್ಲ, ಯಾವ ತೊಂದರೆ ಇಲ್ಲ ಎಂಬುದಾಗಿ ಅಹಂಕಾರ ಪಡುವ ಪ್ರಯತ್ನ ಮಾಡಲಿಲ್ಲ ದಾವೀದನು. ಮತ್ತೇನು ಮಾಡಿದನು ಗೊತ್ತಾ? ಕಾಲವು ಅನುಕೂಲವಾಗಿ ಮಾರ್ಪಟ್ಟಾಗ ಆ ಕಾಲಕ್ಕೆ ಆಧಾರವಾಗಿರುವಂತಹ ದೇವರ ಸನ್ನಿಧಿಗೆ ಹೋಗಿ, ಅಯ್ಯಾ ನನಗೇನ್ ಮಾಡನ್ನುತ್ತೀರಿ ಎಂದು ಪ್ರಾರ್ಥನೆ ಮಾಡಿದ. ತನ್ನ ಪರಿಪಾಲನೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ದಾವೀದನು ಮಾಡಿರುವ ಅದ್ಭುತವಾದ ಕೆಲಸ ಯಾವುದು ಗೊತ್ತಾ? ಆ ಪರಿಪಾಲನೆಯನ್ನು ದೇವರೊಂದಿಗೇ ಪ್ರಾರಂಭಿಸಬೇಕೆಂದು ಆಶಿಸಿದ. ನಿಮ್ಮ ಕೆಲಸ ಆಗಿರ್ಬೋದು, ನಿಮ್ಮ ದಿನವಾಗಿರ್ಬೋದು, ದೇವರೊಂದಿಗೆ ಪ್ರಾರಂಭಿಸಿರಿ. ನಿಮ್ಮ ಪ್ರತಿ ಪ್ರಯತ್ನವನ್ನು ದೇವರೊಂದಿಗೆ ಪ್ರಾರಂಭಿಸಿರಿ, ಪ್ರತಿ ಸೇವೆಯನ್ನು ದೇವರೊಂದಿಗೆ ಪ್ರಾರಂಭಿಸಿರಿ. ದಯವಿಟ್ಟು ಅದನ್ನು ನಿರ್ಲಕ್ಷ್ಯಕರವಾಗಿ ನೋಡಬೇಡಿರೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಕೊನೆಗೆ ನಡೆದದೇನು? ಈ ಕಡೆ ದಾವೀದನಿಗೆ ದೇವರು ಏನು ಹೇಳ್ತಾರೆ ಈಗ ಓದೋಣ ಬನ್ನಿ.
ಎರಡನೇ Samuel ಪುಸ್ತಕ ಎರಡನೇ ಅಧ್ಯಾಯ. ಇದಾದ ನಂತರ ಯೆಹೂದಾ ದೇಶದ ಪಟ್ಟಣದೊಳಗೆ ನಾನು ಹೋಗಬಹುದೋ ಎಂದು ದಾವೀದನು ಯೆಹೋವನ ಮುಂದೆ ವಿಚಾರಿಸಿದಾಗ, ಹೋಗಬಹುದು ಎಂದು ಯೆಹೋವನು ಅವನಿಗೆ ಹೇಳಿದನು. ಅಯ್ಯಾ, ನನಗೆ ಯೆಹೂದಾ ದೇಶಕ್ಕೆ ಹೋಗನ್ನುತ್ತೀರಾ ಎಂದು ಹೇಳಿದಾಗ ದೇವರೇನು ಹೇಳ್ತಾರೆ? ಹೋಗು ಎಂದು ಹೇಳ್ತಾರೆ. ಅಲ್ಲಿಗೆ ದಾವೀದನು ನಿಲ್ಲಿಸಲ್ಲ. ದೇವರೇ, ಯೆಹೂದಾ ದೇಶಕ್ಕೆ ಹೋಗನ್ನುತ್ತಾ ಇದ್ದೀರಿ, ಮತ್ತೆ ಯಾವ ಪಟ್ಟಣಕ್ಕೆ ಹೋಗನ್ನುತ್ತೀರಿ? ಅಂದರೆ ದೇವರ ಬಳಿಗೆ ಬಂದಾಗ ಆ ಪ್ರಾರ್ಥನೆಯಲ್ಲಿ ಸ್ಪಷ್ಟತೆ ಇರಬೇಕು. ನೀವು ಪ್ರಾರ್ಥನೆ ಮಾಡುತ್ತಿರುವಾಗ ಸ್ಪಷ್ಟತೆ ಇರಬೇಕು. ಇಷ್ಟ ಬಂದ ರೀತಿಯಲ್ಲಿ ಪ್ರಾರ್ಥಿಸಬೇಡಿರಿ, ಕಂಡದ್ದನ್ನೆಲ್ಲ ಕೇಳಬೇಡಿರಿ. ಪ್ರಾರ್ಥನೆಯಲ್ಲಿ ಸ್ಪಷ್ಟತೆ ಇರಬೇಕು. ಯೆಹೂದಾ ದೇಶಕ್ಕೆ ದೇವರೇ ಹೋಗನ್ನುತ್ತೀರಾ? ಹೋಗು. ಮತ್ತೆ ಅಲ್ಲಿ ಯಾವ ಪಟ್ಟಣಕ್ಕೆ ಹೋಗನ್ನುತ್ತೀರಿ? ಹೆಬ್ರೋನು ಎಂಬ ಪಟ್ಟಣಕ್ಕೆ ಹೋಗು. ದೇವರು ಏನನ್ನು ಹೇಳುತ್ತಾರೋ ಅದನ್ನು ಮಾಡುವಂಥವರಿಗೆ ದೇವರು ಆಶೀರ್ವದಿಸ್ತಾರೆ ಪ್ರಿಯರೇ. ದೇವರು ಹೇಳಿದಂತೆ ಮಾಡುವವರನ್ನು ದೇವರು ಆಶೀರ್ವದಿಸ್ತಾರೆ. ದೇವರು ಹೇಳದೇ ಇರುವವುಗಳನ್ನು ಮಾಡುವಂಥವನು ಖಚಿತವಾಗಿಯೂ ತನ್ನ ಸ್ವಂತ ಕೈಯಾರೆ ಕಷ್ಟಗಳನ್ನು ತಂದುಕೊಳ್ತಾನೆ, ಶ್ರಮೆಗಳನ್ನು ಕೊಂಡು ತಂದುಕೊಳ್ತಾನೆ. ಯೋನ ಒಬ್ಬ ಪ್ರವಾದಿ. ದೇವರು ಅವನಿಗೆ ಎಲ್ಲಿಗೆ ಹೋಗನ್ನುತ್ತಾರೆ? ನೆನೆವೆ ಪಟ್ಟಣಕ್ಕೆ ಹೋಗನ್ನುತ್ತಾರೆ. ಯಾಕೆ ಹೋಗನ್ನುತ್ತಾರೆ? ಅಲ್ಲಿರುವ ಜನರು ಇಷ್ಟಾನುಸಾರವಾಗಿ ಜೀವಿಸ್ತಿದ್ದಾರೆ. ಅವರ ಪಾಪದ ಕೊಳ ತುಂಬಿತು. ಅವರ ಮೇಲೆ ಶ್ರಮೆ ಬರ್ಲಿಕ್ಕಿದೆ, ದೇವರ ಉಗ್ರತೆ ಬರ್ಲಿಕ್ಕಿದೆ, ಅವರೆಲ್ಲರೂ ನಾಶನವಾಗ್ಲಿಕ್ಕಿದ್ದಾರೆ. ಆದರೆ ದೇವರು ನಶಿಸಿ ಹೋಗುತ್ತಿರುವ ನೆನೆವೆ ಪಟ್ಟಣಸ್ಥರನ್ನು ಕೂಡ ಪ್ರೀತಿಸಿದ್ರು. ಆ ನೆನೆವೆ ಪಟ್ಟಣದವರು ಪಾಪ ಮಾಡಿದ್ದಕ್ಕಾಗಿ ಅವರ ಪಾಪ ಅಧಿಕವಾದದ್ದರಿಂದ ಅವರಿಗೆ ಶಿಕ್ಷೆ ಬರ್ಲಿಕ್ಕಿತ್ತು. ಸಹೋದರ ಸಹೋದರಿಯರೇ ಕೇಳ್ತಾ ಇದ್ದೀರಾ? ಸಹೋದರ ಸಹೋದರಿಯರೇ ಕೇಳ್ತಾ ಇದ್ದೀರಾ? ನೀವು ಅಂದ್ಕೊಳ್ಬಹುದು ನಾನು ಮಾಡಿದ ಪಾಪಕ್ಕೆ ಶಿಕ್ಷೆ ಬರ್ತಾ ಇಲ್ಲ ಎಂಬುದಾಗಿ. ದಯವಿಟ್ಟು ಗಮನಿಸಬೇಕು. ಕಳೆದ ತಿಂಗಳಿನಲ್ಲಿ ಪಾಪ ಮಾಡಿದೆ, ಈ ತಿಂಗಳಲ್ಲಿ ನನಗೇನೂ ಆಗ್ಲಿಲ್ವಲ್ಲ. ಎರಡು ತಿಂಗಳುಗಳ ಹಿಂದೆ ಪಾಪ ಮಾಡಿದೆ, ಇಲ್ಲಿಯವರೆಗೂ ಏನಾಗ್ಲಿಲ್ವಲ್ಲ. ಮೂರು ತಿಂಗಳುಗಳ ಹಿಂದೆ ಪಾಪ ಮಾಡಿದೆ, ಇಲ್ಲಿಯವರೆಗೂ ನನಗೆ ಯಾವ ಶಿಕ್ಷೆ ಬೀಳಲಿಲ್ವಲ್ಲ. ನನ್ನ ಕೈಕಾಲು ಮುರಿದು ಹೋಗ್ಲಿಲ್ವಲ್ಲ, ನನಗೆ ಆಕ್ಸಿಡೆಂಟ್ ಆಗ್ಲಿಲ್ವಲ್ಲ, ಅಪಘಾತ ಆಗ್ಲಿಲ್ವಲ್ಲ, ಯಾವುದೋ ಒಂದು ರೋಗ ಬರಬೇಕಿತ್ತು, ರೋಗ ಬರ್ಲಿಲ್ವಲ್ಲ. ದಯವಿಟ್ಟು ಗಮನಿಸಿ, ನೀವು ಮಾಡಿರುವ ಪಾಪಕ್ಕೆ ದೇವರು ಲೆಕ್ಕ ಯಾವಾಗ ಕೇಳ್ತಾರೆಂದು ನಿಮಗೇನು ಗೊತ್ತು? ನೀವು ಅಂದ್ಕೊಂಡ ಸಮಯದಲ್ಲಿ ದೇವರು ಕಾರ್ಯ ಮಾಡಲ್ಲ. ಕೆಲವೊಂದು ಸಾರಿ ಚಿಕ್ಕಂದಿನಲ್ಲಿ ನಾವು ಎಕ್ಸಾಮ್ ಬರೆಯುತ್ತಿದ್ದೆವು. ಹಾಗೆ ಎಕ್ಸಾಮ್ಸ್ ಬರೆಯುವಾಗ ಪೇಪರ್ಸ್ ಯಾರು ತಿದ್ದುತ್ತಾರೆ?
ಟೀಚರ್ ತಿದ್ದುತ್ತಾರೆ. ಸೋಮವಾರ ತಿದ್ದಬೇಕೋ, ಮಂಗಳವಾರ ತಿದ್ದಬೇಕೋ, ಬುಧವಾರ ತಿದ್ದಬೇಕೋ, ಗುರುವಾರ ತಿದ್ದಬೇಕೋ, ಶುಕ್ರವಾರ ತಿದ್ದಬೇಕೋ, ಶನಿವಾರ ತಿದ್ದಬೇಕೋ, ಅದೆಲ್ಲ ಯಾರ ಕೈಯಲ್ಲಿದೆ? ಟೀಚರ್ ಕೈಯಲ್ಲಿದೆ. ನೀವು ಮಾಡಿದ ಪಾಪಕ್ಕೆ ಲೆಕ್ಕವನ್ನು ದೇವರು ಯಾವಾಗ ಕೇಳಬೇಕೆಂಬುದು ಆತನ ಕೈಯಲ್ಲಿಯೇ ಇದೆ. ಆದರೆ ಕೇಳಿರಿ, ಸೋಮವಾರ ಪೇಪರ್ ತಿದ್ದಲಾರದಕ್ಕಾಗಿ ಮಂಗಳವಾರ ತಿದ್ದುವುದಿಲ್ಲ ಎಂದರ್ಥವಲ್ಲ. ಮಂಗಳವಾರ ಪೇಪರ್ ತಿದ್ದಲಾರದಕ್ಕಾಗಿ ಬುಧವಾರ ಪೇಪರ್ ತಿದ್ದುವುದಿಲ್ಲ ಎಂದು ಅರ್ಥವಲ್ಲ. ನೀವಂದುಕೊಳ್ಳುವ ದಿನದಲ್ಲಿ ಪೇಪರ್ ತಿದ್ದಲಾರದೇ ಇರ್ಬೋದು, ಆದರೆ ತಿದ್ದುವಂತಹ ಒಂದು ದಿನ ಇದೆ. ಹಾಗೆ ಪೇಪರ್ ತಿದ್ದಿದಾಗ ನಿಮ್ಮ ಬದುಕೆಲ್ಲ ಬಯಲಾಗ್ತದೆ. ಹಾಗೆಯೇ ಈ ದಿನವೇ ನೀವು ಮಾಡಿದ ಪಾಪಕ್ಕಾಗಿ ನಾಳೆಯೇ ನಿಮಗೆ ರೋಗ ಬರದೇ ಇರಬಹುದು. ನಿಮಗೊಂದು ವಿಷಯ ಗೊತ್ತಾ? ಈ ದಿನ ನೀವು ಸಿಗರೆಟ್ ಸೇದಿದ್ರೆ ತಕ್ಷಣವೇ ನಿಮ್ಮ ಲಂಗ್ಸ್ ಹಾಳಾಗಿ ಹೋಗುವುದಿಲ್ಲ. ಈ ದಿನ ನೀವು ಸರಾಯಿ ಕುಡಿದ್ರೆ ತಕ್ಷಣವೇ ನಿಮ್ಮ ಲಿವರ್ ಕೆಟ್ಟು ಹೋಗುವುದಿಲ್ಲ. ಈ ದಿನ ನೀವು ಗುಟ್ಕಾ ತಿನ್ನುವುದಾದರೆ ತಿನ್ನಬಾರದನ್ನು ತಿಂದು ಕುಡಿಯಬಾರದನ್ನೆಲ್ಲ ಕುಡಿದು ನಿಮಗೆ ನಾಳಿನ ದಿನವೇ ನಿಮ್ಮ ಕಿಡ್ನಿಗಳು ಹಾಳಾಗಿ ಹೋಗುವುದಿಲ್ಲ. ಆದರೆ ಯಾವಾಗ ನೀವು ನಿಮ್ಮ ಪಾಪಿಷ್ಟ ಚಟಗಳಿಂದ ನಿಮ್ಮ ಶರೀರವನ್ನು ತುಂಬಿಕೊಳ್ಳುತ್ತೀರೋ, ನಿಮಗೆ ಗೊತ್ತಾಗಲಾರದ ಹಾಗೆ ನಿಮ್ಮ ದೇಹದ ಒಳಗಡೆ ಡ್ಯಾಮೇಜ್ ಎಲ್ಲ ಏನಾಗುತ್ತೆ? ಶುರುವಾಗ್ತದೆ. ಆ ಡ್ಯಾಮೇಜ್ ಪ್ರಾರಂಭವಾಗುತ್ತೆ ಸ್ಲೋ ಆಗಿ ಸ್ಲೋ ಆಗಿ ಸ್ಲೋ ಆಗಿ ಸ್ಲೋ ಆಗಿ, ದಿನೇ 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 ಒಳಗಡೆ ಇರುವ ರೋಗ ಬೆಳೆದು ಬೆಳೆದು ಒಂದೇ ಸಾರಿ ಬ್ಲಾಸ್ಟ್ ಆಗ್ಬಿಡುತ್ತೆ. ಕುಡಿಯುತ್ತಿದ್ದೇನೆ, ನನಗೇನಾಗ್ಲಿಲ್ಲ, ಕುಡಿಯುತ್ತಿದ್ದೇನೆ, ನನಗೇನಾಗ್ಲಿಲ್ಲ, ಕುಡಿಯುತ್ತಿದ್ದೇನೆ, ನನಗೇನಾಗ್ಲಿಲ್ಲ ಎಂದು ಈಗ ಹೇಳ್ತಿದ್ರಿ. ಒಂದು ದಿನ ಬರ್ಲಿಕ್ಕಿದೆ, ನಡೆಯಬಾರದ ಕಾರ್ಯವೇ ನಿಮ್ಮ ಜೀವಿತದಲ್ಲಿ ನಡೆಯುತ್ತೆ. ಒಮ್ಮೆ ಒಬ್ಬ ಹೆಂಡತಿ ತನ್ನ ಗಂಡನನ್ನು ಕರೆತಂದಿದ್ಳು. ಅವನ ಹೊಟ್ಟೆ ಪೂರ್ತಿಯಾಗಿ ಉಬ್ಬಿಕೊಂಡಿತು. ಬಾಯಿ ಅಗಲವಾಗಿ ತೆರೆದಿಟ್ಟಿದ್ದ. ಏನಾಗಿದೆ ಎಂದು ಕೇಳಿದೆ. ಗಂಟಲ್ ಕ್ಯಾನ್ಸರ್ ಆಗಿದೆ ಅಣ್ಣ, ಕಿಡ್ನಿ ಹಾಳಾಗಿವೆ ಅಂದಾಗ ಯಾಕೆ ಎಂದು ಕೇಳಿದೆ. ಎಷ್ಟೋ ಬೇಡಿಕೊಂಡಿದ್ದೆ, ಕುಡಿಯಬೇಡ್ರಿ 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 ಎಂದು. ನನ್ನ ಮಾತೇ ಕೇಳಿಲ್ಲ ಅಣ್ಣ. ಈಗ ಕ್ಯಾನ್ಸರ್ ಬಂದಿದೆ, ಬಾಯಿ ಕೂಡ ಮುಚ್ಚಲಿಕ್ಕಾಗ್ತಾ ಇಲ್ಲ ಅಣ್ಣ, ಹೊಟ್ಟೆ ಉಬ್ಬಿಕೊಂಡಿದೆ ಅಣ್ಣ, ಬಾತ್ರೂಮ್ಗೂ ಕೂಡ ಹೋಗ್ಲಿಕ್ಕಾಗ್ತಿಲ್ಲ, ಡಾಕ್ಟರ್ಸ್ ಏನೋ ಕರೆದೊಯ್ಯಿ ಅಂದಿದ್ದಾರಣ. ಏನ್ ಮಾಡ್ಲಿಕ್ಕಾಗತ್ತೆ ಹೆಂಡ್ತಿ ನಿಮ್ಮನ್ನು ಹಾಸ್ಪಿಟಲ್ಗೆ ಕರೆದೊಯ್ದು? ಒಂದು ಸಾರಿ ಆಲೋಚಿಸಿ. ಕನಿಷ್ಠ ಮೂತ್ರ ಕೂಡ ಹೊಯ್ಲಿಕ್ಕಾಗ್ತಾ ಇಲ್ವಲ್ಲ, ನಿಮ್ಮನ್ನು ಹಾಸ್ಪಿಟಲ್ಗೆ ಒಯ್ದೇನ್ ಮಾಡ್ತಾಳೆ? ಒಂದು ಸಾರಿ ಆಲೋಚಿಸಿರಿ. ಡಾಕ್ಟರ್ಸ್ಗಳೇ ಕೈ ಎತ್ತಿಬಿಟ್ಟಿದ್ದಾರೆ. ಒಂದು ಸಾರಿ ಆಲೋಚಿಸಿರಿ. ಕೇಳಿ ಸಹೋದರ ಸಹೋದರಿಯರೇ, ನನಗೇನಾಗ್ತಾ ಇಲ್ವಲ್ಲ, ನನಗೇನಾಗ್ತಾ ಇಲ್ವಲ್ಲ, ನಾನು ಏನೇ ಮಾಡಿದ್ರು ಕೂಡ, ಎಷ್ಟೇ ಎಂಜಾಯ್ ಮಾಡಿದ್ರು ಕೂಡ ನನಗೇನಾಗ್ತಾ ಇಲ್ವಲ್ಲ ಎಂದು ನೀವು ಅಂದ್ಕೊಳ್ತಾ ಇದ್ದೀರಿ. ಆದರೆ ನಿಮಗೆ ಗೊತ್ತಾಗಲಾರದ ಹಾಗೆ ಒಳಗಡೆ ಆಗಬೇಕಾದ ಡ್ಯಾಮೇಜ್ ಎಲ್ಲವೂ ಕೂಡ ಆಗುತ್ತಲೇ ಇದೆ. ಆಗಬೇಕಾದ ಡ್ಯಾಮೇಜ್ ಎಲ್ಲ ಆಗಿ ಮುಗಿದು ಹೋದ ನಂತರ ಅಕಸ್ಮಾತ್ತಾಗಿ ಬಯಲಾಗಬಾರದಂತಹ ರೋಗ ಬಯಲಾಗ್ತದೆ. ಆಗ ಏನ್ ಮಾಡ್ತೀರಿ ಹೇಳಿ?
ಅದಕ್ಕೆ ಎಚ್ಚರಗೊಳ್ಳು ಸಹೋದರ, ಎಚ್ಚರಗೊಳ್ಳು ಸಹೋದರಿ. ಸೌಲನು ಅಂದ್ಕೊಂಡ ತನ್ನ ಜೀವಿತದಲ್ಲಿ, ನನಗೇನೂ ಆಗಲ್ಲ, ನನಗೇನೂ ಆಗಲ್ಲ, ನಾನು ಪರಿಪಾಲಿಸುವ ರಾಜನಾಗಿದ್ದೇನೆ, ನನಗೆ ಯಾವ ತೊಂದರೆ ಇಲ್ಲ, ಎದುರಾಳಿಯೇ ಇಲ್ಲ ಅಂದುಕೊಳ್ಳುತ್ತಾ ಅಹಂಕಾರ ಪಟ್ಟ. ಕಾಲವು ತೀರಿದ ದಿನ ಬಂತು. ದೇವರು ಲೆಕ್ಕ ಕೇಳುವಂತಹ ದಿನ ಬಂತು. ಅಕಸ್ಮಾತಾಗಿ ಹತ್ಯೆ ಮಾಡಿಕೊಂಡು ಸತ್ತು ಹೋಗ್ತಾನೆ. ನೆನೆವೆ ಪಟ್ಟಣದವರು ಬಹು ಪಾಪಿಷ್ಠರಾಗಿದ್ರು, ಇಷ್ಟಾನುಸಾರವಾಗಿ ಜೀವಿಸುವವರಾಗಿದ್ರು, ದೇವರಿಗೆ ಭಯಭಕ್ತಿ ಇಲ್ಲದೆ ಅಹಂಕಾರ ಪಡುವವರಾಗಿದ್ರು. ಅಂಥವರ ಪಾಪದ ಕೊಳ ತುಂಬಿದೆ ಎಂಬುದಾಗಿ, ಅವರಿಗೆ ಶಿಕ್ಷೆ ಆಗ್ಲಿಕ್ಕಿದೆ ಎಂಬುದಾಗಿ, ಅವರು ನಾಶವಾಗ್ಲಿಕ್ಕಿದ್ದಾರೆ ಎಂಬುದಾಗಿ ದೇವರು ನೆನೆವೆ ಪಟ್ಟಣಸ್ಥರ ದುರ್ಗತಿಯ ಕುರಿತಾಗಿ ಮುಂಚಿತವಾಗಿಯೇ ದೇವರು ಅರಿತುಕೊಂಡವರಾಗಿರೋದ್ರಿಂದ ಯೋನನಿಗೆ ಹೇಳ್ತಿದ್ದಾರೆ, ನೀನು ಹೋಗು, ನೆನೆವೆ ಪಟ್ಟಣಸ್ಥರ ದುರ್ಗತಿ ಎಷ್ಟು ಭಯಂಕರವಾಗ್ಲಿಕ್ಕಿದೆ ಎಂಬುದಾಗಿ ಹೋಗಿ ಅವರಿಗೆ ಪ್ರಕಟಿಸು. ಶಿಕ್ಷಿಸುವ ದೇವರು ಹೇಳಲಾರದೆ ಶಿಕ್ಷಿಸಬಹುದಲ್ಲವೇ? ಆದರೆ ನನ್ನ ದೇವರು ಅಂತಹ ದೇವರಲ್ಲ. ಶಿಕ್ಷಿಸುವುದಕ್ಕಿಂತ ಮುಂಚೆ ನಿಮಗೊಂದು ಎಚ್ಚರಿಕೆ ಕೊಡ್ತಾರೆ. ಎದಕ್ಕಾಗಿ? ನೀವು ಬದಲಾಗುತ್ತೀರಿ ಎನ್ನುವುದಕ್ಕಾಗಿ. ಈ ದಿನ ಬಹುಶಃ ಈ ವಾಕ್ಯ ಕೇಳುವ ಸಹೋದರನಿಗಾಗಲಿ ಸಹೋದರಿಗಾಗಲಿ ಈ ಮಾತನ್ನು ಹೇಳ್ತಿದ್ದಾರೆ, ಬಹುಕಾಲದಿಂದ ನಿಮಗೆ ನಾನು ಎಚ್ಚರಿಸುತ್ತಿದ್ದೇನೆ, ನನ್ನ ಮಾತು ಕೇಳದಂತೆ ನೀವು ಇಷ್ಟಾನುಸಾರವಾಗಿ ಜೀವಿಸ್ತಾ ಇದ್ದೀರಿ. ಹಾಗಾದರೆ ಕೇಳ್ರಿ, ಶೀಘ್ರದಲ್ಲಿಯೇ ನಿಮ್ಮ ಮೇಲೆ ಭಯಂಕರವಾದ ಶಿಕ್ಷೆ ಬರಲಿಕ್ಕಿದೆ. ಅವಾಗ ಆದರೆ ಲಾಭವಿಲ್ಲ. ಅದು ಬರುವುದಕ್ಕಿಂತ ಮುಂಚೆಯೇ ಈ ದಿನ ನಿಮ್ಮನ್ನು ಎಚ್ಚರಿಸುತ್ತಾ ಇರುವುದರಿಂದ ನಿಮ್ಮ ಜೀವಿತ ಜಾಗರೂಕರಾಗಿ ಕಾಪಾಡಿಕೊಳ್ರಿ. ಜಾಗರೂಕರಾಗಿ ಕಾಪಾಡಿಕೊಂಡ್ರೆ ಒಳ್ಳೆಯದು. ನೀನು ನೆನೆವೆಗೆ ಹೋಗು ಯೋನ ಅಂದ್ರೆ ಎಲ್ಲಿಗೆ ಹೊರಡುತ್ತಾನೆ ಆ ಯೋನ? ತರ್ಷಿಷಿಗೆ ಹೊರಡುತ್ತಾನೆ. ದೇವರು ಹೋಗಂದಿದ್ದು ಒಂದು ಸ್ಥಳಕ್ಕೆ, ಅವನು ಹೋಗಬೇಕೆಂದು ಆಶಿಸಿದ್ದು ಮತ್ತೊಂದು ಸ್ಥಳಕ್ಕೆ. ತರ್ಷಿಷಿಗೆ ಹೋಗಬೇಕೆಂದು ಪ್ರಾರಂಭಿಸುತ್ತಾನೆ. ಏನನ್ನು ಸಾಧಿಸುತ್ತಾನೆ? ಸ್ವಂತ ಕೈಯಾರೆ ಪ್ರಾಣ ಅಪಾಯಕ್ಕೆ ಒಳಪಡಿಸಿಕೊಳ್ತಾನೆ. ಅಂದರೆ ಕೇಳಿ ಸಹೋದರ ಸಹೋದರಿಯರೇ, ದೇವರು ಹೇಳಿದ್ದನ್ನು ಮಾಡುವುದಾದರೆ ಆಶೀರ್ವಾದ. ನೈನ್ಟೀನ್ ನೈಂಟಿ ಒನ್ನರಲ್ಲಿ ಹೈದರಾಬಾದ್ಗೆ ಬಂದೆ. ನೈಂಟಿ ಒನ್ನರಲ್ಲಿ ದೇವರು ನನ್ನನ್ನು ತನ್ನ ಸೇವೆಗೋಸ್ಕರ, ಆತನ ಚಿತ್ತಾನುಸಾರವಾದ ಸೇವೆ ಮಾಡುವುದಕ್ಕೋಸ್ಕರ ಹೈದರಾಬಾದ್ ಪಟ್ಟಣಕ್ಕೆ ಕರೆತಂದು ತನ್ನ ಕಾರ್ಯವನ್ನು ಪ್ರಾರಂಭಿಸಿದ್ರು. ಎರಡು ಸಾವಿರದ ಒಂದರಲ್ಲಿ ಕಲ್ವರಿ ಕಾಂತಿ ಎಂಬ ದಿನಪತ್ರಿಕೆ ಪ್ರಾರಂಭವಾಯಿತು. ಆಗ ನಾನು ಚಂದನಗರ ಎಂಬ ಏರಿಯಾದಲ್ಲಿದ್ದೆ. ಎರಡು ಸಾವಿರದ ಒಂದರಲ್ಲಿ ಕಲ್ವರಿ ಕಾಂತಿ ಎಂಬ ದಿನಪತ್ರಿಕೆ ಅದ್ಭುತವಾಗಿ ಪ್ರಾರಂಭವಾಯಿತು. ಅನೇಕ ಲಕ್ಷಾಂತರ ಜನರಿಗೆ ಆಶೀರ್ವಾದಕರವಾಗಿ ಮಾರ್ಪಟ್ಟಿತು. ಎರಡು ಸಾವಿರದ ಮೂರರಲ್ಲಿ ಈಗ ನೀವು ವೀಕ್ಷಿಸುವ ಈ ಕಲ್ವರಿ ಸ್ವರ ಟಿವಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಟೂ ಥೌಸಂಡ್ ಒನ್ ಆ್ಯಂಡ್ ಟೂನಲ್ಲಿ ಕಲ್ವರಿ ಕಾಂತಿ ಎಂಬ ದಿನಪತ್ರಿಕೆ ಪ್ರಾರಂಭವಾಗಿತ್ತು. ನಿಮಗೆ ಗೊತ್ತಾ, ನಾಲ್ಕು ಸಾವಿರ ಕಾಪಿಯೊಂದಿಗೆ ಪ್ರಾರಂಭವಾದ ಕಲ್ವರಿ ಕಾಂತಿ ಈಗ ಲಕ್ಷಾಂತರ ಕಾಪಿಗಳು ಪ್ರಿಂಟ್ ಆಗುವಂತಹ ಒಂದಾನೊಂದು ಅತ್ಯಂತ ದೊಡ್ಡ ದಿನಪತ್ರಿಕೆಯನ್ನಾಗಿ ಆಶೀರ್ವದಿಸಿದ್ದಾರೆ. ಲಕ್ಷಾಂತರ ಜನರು ಆ ದಿನಪತ್ರಿಕೆ ಓದಿ ಆಶೀರ್ವಾದ ಹೊಂದುತ್ತಿದ್ದಾರೆ. ಟೂ ಥೌಸಂಡ್ ತ್ರೀನಲ್ಲಿ ಎರಡು ಸಾವಿರದ ಮೂರರಲ್ಲಿ ಕಲ್ವರಿ ಸ್ವರ ಎಂಬ ಟಿವಿ ಸೇವೆಯನ್ನು ಕೂಡ ದೇವರು ಸ್ಟಾರ್ಟ್ ಮಾಡಿದ್ರು. ಅತ್ಯಂತ ಕಡಿಮೆ ಟೈಮ್ನಲ್ಲಿ ಲಕ್ಷಾಂತರ ಜನರು ಆ ಟಿವಿ ಕಾರ್ಯಕ್ರಮ ವೀಕ್ಷಿಸಲು ಆರಂಭಿಸಿದರು. ದಯವಿಟ್ಟು ಕೇಳಿ ಪ್ರಿಯರೇ, ಆಗ ಯಾರೆಲ್ಲ ನಾನು ಸಾರಿರುವ ಸುವಾರ್ತೆಯನ್ನು ಕೇಳಿ ರಕ್ಷಣೆಯನ್ನು ಹೊಂದಿದ್ದರೋ ಅವರೆಲ್ಲರೂ ಸೇರಿ ಬಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಚಂದಾನಗರ ಎಂಬ ಏರಿಯಾದಲ್ಲಿ ಒಂದು ಬಿಲ್ಡಿಂಗ್ ಮೇಲೆ ಭಾನುವಾರದ ಆರಾಧನೆಯನ್ನು ಪ್ರಾರಂಭಿಸಿದೆವು. ಮ್ಯಾಗಝಿನ್ ಸೇವೆ ಸ್ಟಾರ್ಟ್ ಆಯಿತು, ಟಿವಿ ಸೇವೆ ಸ್ಟಾರ್ಟ್ ಆಯಿತು, ಮೀಟಿಂಗ್ ಸೇವೆ ಕೂಡ ಸ್ಟಾರ್ಟ್ ಆಯಿತು. ಆದರೆ ಭಾನುವಾರ ಆರಾಧನೆಯಲ್ಲಿ ಸರಿಯಾಗಿ ನೂರು ಜನವೂ ಕೂಡ ಇರ್ತಾ ಇರಲಿಲ್ಲ. ಯಾಕೆಂದು ಅರ್ಥ ಆಗ್ತಿರಲಿಲ್ಲ. ದಿನಪತ್ರಿಕೆ ಲಕ್ಷಾಂತರ ಜನ ಓದುತ್ತಿದ್ದಾರೆ, ಟಿವಿ ಲಕ್ಷಾಂತರ ಜನರು ವೀಕ್ಷಿಸುತ್ತಿದ್ದಾರೆ, ಸಭೆಯಲ್ಲಿ ಸರಿಯಾಗಿ ನೂರು ಜನವೂ ಕೂಡ ಯಾಕೆ ಇಲ್ಲ? ಮಾತ್ರವಲ್ಲ, ದೇವರು ಮಾತಾಡಿ ಹೇಳಿದ್ರು ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದು. ಎಲ್ಲಿದೆ ಅತ್ಯಂತ ದೊಡ್ಡ ಸಭೆ? ಆ ದಿನಗಳಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಅಂತಹ ಸಮಯದಲ್ಲಿ ಒಂದು ದಿನ ದೇವರು ನನಗೆ, ಅಂದರೆ ಟೂ ಥೌಸಂಡ್ ಫೈವ್ನಲ್ಲಿ ದೇವರು ನನ್ನ ಸಂಗಡ ಮಾತಾಡಿ, ನೀನು ಕುಕ್ಕಟ್ಪಲ್ಲಿ ಎಂಬ ಏರಿಯಾಕ್ಕೆ ಹೋಗಿ ಕಲ್ವರಿ ಟೆಂಪಲ್ ಸ್ಥಾಪಿಸು ಅಂದ್ರು. ನಿಮಗೊಂದು ದೊಡ್ಡ ನಮಸ್ಕಾರ ದೇವರೇ ಅಂದೆ. ಈಗ ನಡೆಸುವ ಸಭೆಗೆ ಸರಿಯಾಗಿ ಜನ ಬರ್ತಿಲ್ಲ, ಅಲ್ಪ ಸ್ವಲ್ಪ ಜನ ಬರ್ತಿದ್ದಾರೆ, ನೂರು ಜನ ಕೂಡ ಇಲ್ಲ. ಒಂದು ವೇಳೆ ಈ ಸಭೆಯೇನಾದರೂ ಅದ್ಭುತವಾಗಿ ನಡೆದ್ರೆ ಮತ್ತೊಂದು ಬ್ರಾಂಚ್ ಸ್ಟಾರ್ಟ್ ಮಾಡಬಹುದು. ಈ ಸಭೆಯೇ ಅಲ್ಪ ಸ್ವಲ್ಪ ನಡೆಯುತ್ತಾ ಇರುವಾಗ ಮತ್ತೊಂದು ಬ್ರಾಂಚ್ ಎಲ್ಲಿ ನಡೆಸಲಿಕ್ಕಾಗತ್ತೆ? ನನ್ನಿಂದ ಆಗಲ್ಲ ದೇವರೇ. ಈ ಟಿವಿಯ ಸೇವೆಯೇ ಮಾಡಿಕೊಳ್ತೇನೆ, ಈ ಮ್ಯಾಗಝಿನ್ ಸೇವೆಯೇ ಮಾಡಿಕೊಳ್ತೇನೆ, ಈ ಸುವಾರ್ತೆ ಕೂಟಗಳನ್ನು ಇಡ್ತೇನೆ, ಈ ಸಭೆಯ ತಂಟೆಗೆ ಮಾತ್ರ ಹೋಗಲ್ಲ ಎಂಬುದಾಗಿ ಹೇಳಿದೆ. ನಿಮಗೆ ಗೊತ್ತಾ, Calvary temple ಕುಕ್ಕಟ್ಪಲ್ಲಿ ಎಂಬ ಏರಿಯಾದಲ್ಲಿ ಸ್ಟಾರ್ಟ್ ಮಾಡಲು ನಾನು ಸ್ವಲ್ಪವೂ ಇಷ್ಟಪಡಲಿಲ್ಲ, ಎಂದಿಗೂ ಇಷ್ಟಪಡಲಿಲ್ಲ. ಸ್ಟಾರ್ಟ್ ಮಾಡಲ್ಲ ಅಂದ್ರೆ ಮಾಡಲ್ಲ ಎಂಬ ಹಠ ಹಿಡ್ದೆ. ಆದರೆ ದೇವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೇಳಿದ್ರು, ಹೋಗು ಕುಕ್ಕಟ್ಪಲ್ಲಿಯಲ್ಲಿ ಸಭೆಯನ್ನು ಪ್ರಾರಂಭಿಸು, ಹೋಗು ಕುಕ್ಕಟ್ಪಲ್ಲಿಯಲ್ಲಿ ಪ್ರಾರಂಭಿಸು ಅಂದ್ರು. ಯಾಕೆ ಕುಕ್ಕಟ್ಪಲ್ಲಿಗೆ ಹೋಗಿ ಪ್ರಾರಂಭಿಸಬೇಕೆಂದು ಅವಾಗ ನನಗೇನು ಗೊತ್ತಿತ್ತು? ಈಗ ನನಗೆ ಅರ್ಥವಾಯಿತು, ಇಷ್ಟೊಂದು ಅದ್ಭುತವಾದ ಪ್ರಣಾಳಿಕೆ ಹಾಕಿಕೊಂಡಿದ್ದಾರೆಂದು. ದೇವರು ಭೂಲೋಕವನ್ನು ಸೃಷ್ಟಿಸಿದಾಗ ಈ ಸ್ಥಳಕ್ಕೆ ಸರಹದ್ದನ್ನು ನೇಮಿಸಿದ್ದಾರೆ. ಇಲ್ಲಿ ಒಂದು ಅದ್ಭುತವಾದ Calvary temple ನಿರ್ಮಿಸಲ್ಪಡಬೇಕು ಎಂಬುದಾಗಿ. ಅದಕ್ಕಾಗಿಯೇ ಕುಕ್ಕಟ್ಪಲ್ಲಿಗೆ ಕಳಿಸಿದ್ದಾರೆ. ಚಂದನಗರ ಏರಿಯಾದಲ್ಲಿದ್ದಾಗ ದೇವರು ನನ್ನೊಂದಿಗೆ ಇರಲಿಲ್ಲವೋ? ಇದ್ರು. ಚಂದನಗರನಲ್ಲಿ ಸಭೆ ಇರಲಿಲ್ಲವೋ? ಸಭೆ ಇತ್ತು. ಅಲ್ಲಿ ಯಾಕೆ ಆಶೀರ್ವದಿಸಲ್ಪಟ್ಟಿಲ್ಲ? ಕುಕ್ಕಟ್ಪಲ್ಲಿಯಲ್ಲಿ ಯಾಕೆ ಸಭೆ ಆಶೀರ್ವದಿಸಲ್ಪಟ್ಟಿತು? ದೇವರು ಹೇಳಿದ ಸ್ಥಳಕ್ಕೆ ಹೋಗುವಾಗ ಆಶೀರ್ವಾದವೂ ಕೂಡ ಬಂದಿತು. ಕೇಳಿ ಸಹೋದರರೇ, ಸಹೋದರಿಯರೇ, ಅದು ಕುಟುಂಬ ವ್ಯವಸ್ಥೆಯೇ ಆಗಿರಬಹುದು, ಅದು ವಿವಾಹ ಸಂಬಂಧವೇ ಆಗಿರಬಹುದು, ಮಾಡುವ ಉದ್ಯೋಗ ಆಗಿರ್ಬೋದು, ವಿದ್ಯಾಭ್ಯಾಸ ಮಾಡಲು ಹೋಗುವ ಸ್ಥಳ ಆಗಿರಬಹುದು, ಕೊಂಡುಕೊಳ್ಳುವ ಮನೆ ಆಗಿರಬಹುದು. ಒಂದು ಚಿಕ್ಕ ಪ್ರಾರ್ಥನೆ ಮಾಡಿರಿ, ದೇವರೇ, ಯಾವುದು ನಿಮ್ಮ ಚಿತ್ತವಾಗಿದೆಯೋ ಅದನ್ನೇ ನೆರವೇರಿಸಿರಿ ದೇವರೇ. ಎಲ್ಲಿ ನಾನು ಮನೆ ಕೊಂಡುಕೊಳ್ಳಬೇಕೋ ಅಲ್ಲಿಯೇ ಮನೆಯನ್ನು ದಯಪಾಲಿಸಿರಿ. ಎಲ್ಲಿ ನಾನು ಉದ್ಯೋಗ ಮಾಡಬೇಕೋ ಅಲ್ಲಿಯೇ ಉದ್ಯೋಗ ದಯಪಾಲಿಸಿರಿ ದೇವರೇ. ಎಲ್ಲಿ ನಾನು ಸೇವೆ ಮಾಡಬೇಕೋ ಅಲ್ಲಿಯೇ ಸೇವೆ ಮಾಡುವ ಕೃಪೆ ದಯಪಾಲಿಸಿರಿ ದೇವರೇ ಎಂದು ಪ್ರಾರ್ಥಿಸಿರಿ. ದಾವೀದನು ದುಡುಕಲಿಲ್ಲ, ಇನ್ನು ನನಗೆ ಯಾವ ತೊಂದರೆ ಇಲ್ಲ. ಸೌಲನು ಎಂಬ ರಾಜನು ಸತ್ತು ಹೋದ, ಸಿಂಹಾಸನ ಖಾಲಿಯಾಗಿದೆ, ಅದಕ್ಕಾಗಿಯೇ ದೇವರು ನನ್ನನ್ನು ಅಭಿಷೇಕಿಸಿದ್ದಾರೆ, ಇಗೋ ಹೋಗ್ತಿದ್ದೇನೆ ಅನ್ನಲಿಲ್ಲ. ಏನ್ ಮಾಡ್ದ? ಪ್ರಾರ್ಥನೆ ಮಾಡಿ ದೇವರ ಪರ್ಮಿಷನ್ ತೆಗೆದುಕೊಳ್ತಿದ್ದಾನೆ. ದೇವರೇ, ನನಗೇನ್ ಮಾಡನ್ನುತ್ತೀರಿ?
ಎಲ್ಲಿಗೆ ಹೋಗನುತ್ತೀರಿ? ಯೆಹೂದಾ ದೇಶಕ್ಕೆ ಹೋಗನುತ್ತೀರೋ? ಹೋಗು. ಮತ್ತೆ ಯಾವ ಪಟ್ಟಣಕ್ಕೆ ಹೋಗನುತ್ತೀರಿ? ಹೆಬ್ರೋನ್ ಎಂಬ ಪಟ್ಟಣಕ್ಕೆ ಹೋಗು ಅನ್ನುತ್ತಾರೆ. ಕ್ರೈಸ್ತಿಯ ಸಮಾಜವೇ, ನೀವು ಪ್ರಾರ್ಥನೆ ಮಾಡುವಾಗ ದೇವರು ಕನ್ಫ್ಯೂಸ್ ಮಾಡುವ ದೇವರು ಅಲ್ಲವೇ ಅಲ್ಲ. ನೀವು ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗಿಯೂ ಕ್ಲಾರಿಟಿ ಕೊಟ್ಟೇ ಕೊಡುತ್ತಾರೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ದಿವ್ಯವಾದಂತಹ ನಿಮ್ಮ ವಾಕ್ಯದ ಮೂಲಕ ನೇರವಾಗಿ ಸ್ಪಷ್ಟವಾಗಿ ನಮ್ಮೊಂದಿಗೆ ಮಾತಾಡಿ, ನಿಮ್ಮ ಮೃದುವಾದ ಸ್ವರ ಕೇಳಿಸಿಕೊಳ್ಳುವಂತೆ ಮಾಡಿ, ನಮ್ಮ ಜೀವಿತದಲ್ಲಿ ಇರುವಂತಹ ದೇವರೇ ನಿರಾಶೆ ನಿರುತ್ಸಾಹಕ್ಕೆ ದೇವರೇ ಈ ಶ್ರೇಷ್ಠವಾದ ಸಂದೇಶವೇ ಈ ದಿನ ಹೀಗೆ ನಮಗೆ ಧೈರ್ಯ ಕೊಟ್ಟಿದೆ. ಅದಕ್ಕಾಗಿ ನಿಮಗೆ ವಂದನೆಗಳು. ನಾವು ಪಾಪವನ್ನು ಮುಂದುವರಿಸುವುದಾದರೆ ಶಿಕ್ಷೆ ಬರುತ್ತದೆ. ಹಾಗೆ ಬರುವ ಶಿಕ್ಷೆ ನಿಮಗೆ ಗೊತ್ತಿರುವುದರಿಂದಲೇ ನಮ್ಮನ್ನು ಎಚ್ಚರಿಸಿದ್ದೀರಿ. ಈ ದಿನ ಆ ಎಚ್ಚರಿಕೆಯನ್ನು ದೇವರೇ ಯಾರೆಲ್ಲ ಲಕ್ಷಿಸುತ್ತಿದ್ದಾರೋ ಅಂಥವರು ತಮ್ಮ ಜೀವಿತ ಬದಲಾಯಿಸಿಕೊಳ್ಳಲು ಸಹಾಯ ಮಾಡಿರಿ. ಬದಲಾದಂಥವರು ಮೌನವಾಗಿರಬಾರದು ದೇವರೇ. ಬದಲಾಯಿಸುವಂತಹ ನಿಮ್ಮ ಕುರಿತಾದ ಸುವಾರ್ತೆಯನ್ನು ಲೋಕಕ್ಕೆ ದಾನ ಮಾಡಬೇಕು. ಅಂತಹ ದಾನಿಗಳನ್ನಾಗಿ ಪ್ರತಿಯೊಬ್ಬರನ್ನು ಎಬ್ಬಿಸಿರಿ ದೇವರೇ. ನೀವು ಕೊಟ್ಟ ಮಾತಿನ ಪ್ರಕಾರವೇ ನಮ್ಮ ಜೀವಿತದಲ್ಲಿ ನಾವು ಮಾಡುವ ಪ್ರತಿ ಪ್ರಾರ್ಥನೆಗೆ ಯೇಸಯ್ಯ ಶ್ರೇಷ್ಠವಾದ ಉತ್ತರವನ್ನು ದಯಪಾಲಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನ.